ಬೀಗ ಪಾಡೊಂದು ಬೀಗ ಹೊತ್ತು.
Hi guys, welcome back to Vishalakshi thulu channel. ನಾನಿತ್ತೆ ಬೈಯಡ್ ಬೊಕ್ಕ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಮೂಲಂತೂ ರಡ್ಡ್ ದಿನೊಡ್ದಿಂಚಿ ಬಾರಿ ದೊಂಬು, ಗಿಡಕ್ ಪೂರ ನೀರು ಬುಡೊಂದುಲ್ಲೆ. ಮಲ್ಲ ಮಗ್ಗಿ ಗೊಬ್ಬರ ಪೋತೆ, ಆಯಂತ ಇಲ್ಲಡ್ ಉಪ್ಪುನೆ ಕಮ್ಮಿ. ಯಾವ ಬಲ ಹಾ. ಚಪಾತಿಗೆ ಹಿಟ್ಟು ಕಲತ್ದಿಯೆ, ಇತ್ತೆ ಎಗ್ ಕರಿ ಮಲ್ತೊಂದುಲ್ಲೆ. ಮಧ್ಯಾಹ್ನದ ಟೊಮೆಟೊ ಸಾರು ಉಂಡು. ಇತ್ತೆ ಎಗ್ ಕರಿ ಮಲ್ಪರೆ ಎಗ್ ಬೇಯರೆ ದೀತೆ, ನುಪ್ಪುಲ ಬೇಯೊಂದುಂಡು. ಎಗ್ ಕರಿ ಮಲ್ಪರೆ ಪೂರ ರೆಡಿ ಮಲ್ತಿತ್ತೆ. ನೀರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಪೂರ ರೆಡಿ ಮಲ್ತಿತ್ತೆ. ಎಗ್ ಕರಿ ಮಸ್ತ್ ಡ್ರೈ ಇತ್ತುಂಡ ಲಾಯ್ಕ್ ಆಪುಜಿ. ಚೂರು ನೀರು ಪಾಡ್ದು ಚೂರು ಇಂಚ ನೀರು ನೀರು ದಕ್ಕ ಮಲ್ತುಂಡ ಒಂತೆ ಚಪಾತಿ ತಿನ್ನರೆ ಲಾಯ್ಕ್ ಆಪುಂಡು. ಇತ್ತೆ ಎಗ್ ಕರಿ ರೆಡಿ ಆಂಡ್. ಇತ್ತೆ ವನಸ್ ಮಲ್ಪುನು. ಹಾಯ್ ಗೈಸ್, ಇತ್ತೆ ಯಾನ್ ವನಸ್ ಪೂರ ಆಂಡ್. ಇತ್ತೆ ಎಲ್ಲ ನಾಷ್ಟಗು ದೋಸೆ ಮಲ್ಪರೆ ಉರ್ದು ಪಾಡ್ದಿತ್ತೆ, ಅವೆನ್ ಕಡೆಯೊಂದುಲ್ಲೆ. ಬಂದಲ ಉರ್ಗುದುಂಡು. ಇತ್ತೆ ಕಾಂಡೆ ಯಾನ್ ದೋಸೆ ಮಲ್ತೊಂದುಲ್ಲೆ, ಐತೊಟ್ಟುಗು ಬಟಾಟೆ ಬಾಜಿಲ ರೆಡಿ ಮಲ್ತೊಂದುಲ್ಲೆ.
ಇತ್ತೆ ಮಗನ ಶಾಲೆ ಬುಡ್ರೆ ಪಿದಾಡ್ನಿ. ಮಲ್ಲ ಮಗೆ ಆಯೆ ಒರಿಯೆ ಪೋಪೆ ಶಾಲೆಗ್. ಆಯನ್ ಬುಡ್ದು ಬತ್ತುದು ಮಧ್ಯಾಹ್ನದ ವನಸುಗು ನುಂಗೆಲ್ ಸಾರು ಮಲ್ತಿತ್ತೆ. ಹಾಯ್ ಗೈಸ್, ಇತ್ತೆ ಎಂಕುಲು ಅಂಗಡಿ ಪೋವೊಂದುಲ್ಲ. ಬ್ಯಾಗ್ ಜಿಪ್ಪು ಪಾಡೊಂದು ಬರ್ರೆತ್ತುಂಡು, ಇಂಚ ಪೋವೊಂದುಲ್ಲ. ಬ್ಯಾಗ್ದ ಜಿಪ್ಪು ಪೋತುಂಡು. ಒಂಜಿ ಕಟ್ಟು ಮೆತ್ತೆ ತೊಪ್ಪು ಇತ್ತು, ಅವೆನ್ ಪೂರ ಜತ್ತುದು ಕ್ಲೀನ್ ಮಲ್ತ್ ದೀವೊಂದುಲ್ಲೆ. ಕಾಂಡೆ ಪರೋಟ ಮಲ್ಪರೆಗ್. ಮೆತ್ತೆ ತೊಪ್ಪುದ ಪರೋಟ ಬಾರಿ ಶೋಕ್ ಆಪುಂಡು. ಬಯ್ಯಗ್ ದೀಪ ಪೂರ ದೀದ್ ಭಜನೆ ಪೂರ ಮಲ್ತಾಂಡ್. ಇತ್ತೆ ಒಂಜಿ ಕಿನ್ಯ ವ್ಲಾಗ್ ಇಷ್ಟ ಆದಿತ್ತುಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. Thank you for watching. See in the next vlog.